ಆತ್ಮೀಯ ವೀಕ್ಷಕರೇ, ವಿಶೇಷ ಚಾನೆಲ್ ಅರ್ಪಿಸುವ ನಮ್ಮೂರ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ. ನಾವು ಇವತ್ತಿದ್ದೇವೆ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ enmakaje ಗ್ರಾಮ ಪಂಚಾಯತ್ನಲ್ಲಿರುವ perla ಎಂಬ ಪ್ರದೇಶದಲ್ಲಿ. ಸನಾತನ hindu ಸಂಸ್ಕೃತಿಯಲ್ಲಿ ಶ್ರಾವಣ ಮಾಸ ಬಂದ ಕೂಡಲೇ ಹಲವಾರು ಹಬ್ಬ ಹರಿದಿನಗಳು ಹರಿದು ಬರ್ತಾ ಇದೆ. ನಾಗರ ಪಂಚಮಿಯಿಂದ ಆರಂಭಗೊಂಡ ಬಳಿಕ ನೂಲ ಹುಣ್ಣಿಮೆ, ಅಷ್ಟಮಿ, ಚೌತಿ ಇಂಥ ಹಲವಾರು ಹಬ್ಬಗಳು ನಮ್ಮ ದೇಶದಲ್ಲಿ ನಡೆದುಕೊಂಡು ಬರ್ತಾ ಇದೆ. ವಿಶೇಷವಾಗಿ ಸಹೋದರತ್ವದ ಸಂಕೇತವನ್ನು ಸಾರುವಂಥ ನೂಲ ಹುಣ್ಣಿಮೆಯ ಸಂದರ್ಭದಲ್ಲಿ ನಡೆಯುತ್ತಿರುವಂಥ ರಕ್ಷಾಬಂಧನ ಉತ್ಸವ ಅದೊಂದು ದೇಶೀಯ ಹಬ್ಬವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಭಾತೃತ್ವ ಪ್ರೇಮಕ್ಕೆ ತನ್ನದೇ ಆದ ರೀತಿಯ ಕೊಡುಗೆಯನ್ನು ನೀಡುತ್ತಿರುವಂಥ ರಕ್ಷಾಬಂಧನ ಉತ್ಸವ ರಾಖಿ ಕಟ್ಟಿಕೊಂಡು ತನ್ನ ಸಹೋದರ ಸಹೋದರಿಯರು ತಮ್ಮ ಭಾತೃತ್ವ ಪ್ರೇಮವನ್ನು ಬಿಂಬಿಸುವಂಥ ಈ ಒಂದು ಉತ್ಸವಕ್ಕೆ ಭಾತೃತ್ವದ ಪ್ರೇಮವನ್ನು ಬಂಬಿ ಬಿಂಬಿಸುವಂಥ ರಕ್ಷೆ ಇವತ್ತು ಯಾವ ರೀತಿಯಲ್ಲಿ ತಯಾರಾಗ್ತಾ ಇದೆ, ಅದರ ತಯಾರಿಯ ಬಗೆ ಹೇಗೆ ಅಂತ ಹೇಳುವ ವಿಷಯವನ್ನು ನಾವು ನಮ್ಮೂರಿನಲ್ಲಿ ಇವತ್ತು ರಕ್ಷೆಯನ್ನು ತಯಾರಿಸುವ ಮೂಲಕ ಹತ್ತು ಹಲವು ಜಿಲ್ಲೆಗಳಿಗೆ ಮಾರಾಟ ಮಾಡುವಂಥ ಓರ್ವ ಕಾಯಕ ಯೋಗಿ ಇದ್ದಾರೆ. ರಕ್ಷೆ ತಯಾರಿಯ ಮೂಲಕ ತನ್ನ ಶ್ರಮವನ್ನು ಕಂಡುಕೊಂಡಿರುವಂಥ ಈ ಕಾಯಕ ಯೋಗಿಯ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Param computer institute, Melinapete, main road, Badiyadka. Hotel Amma, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ, ಕಣ್ಣನ್ಸ್ ಲಾಡ್ಜ್ ಬಳಿ, main road, Puttur. Elite college, opposite H P petrol pump, Perla road, Badiyadka. Raksha Bandhanotsava ಅಂದ ತಕ್ಷಣ ನಮ್ಮ ಕಣ್ಣೆದುರಿಗೆ ಬರುವ ದೃಶ್ಯವೇ ವೈವಿಧ್ಯಮಯ ರಾಖಿಗಳ ರಾಶಿಗಳಾಗಿದೆ. ಅಂಗಡಿಗಳಲ್ಲಿ ತೂಗು ಹಾಕಿದ ರಾಖಿಗಳನ್ನ ಖರೀದಿಸುವ ಜೊತೆಗೆ ನೋಡುವುದೇ ಕಣ್ಣಿಗೊಂದು ಹಬ್ಬ. ಕೈಗೆ ಕಟ್ಟುವ ಇಂತಹ ರಕ್ಷೆಗಳನ್ನ ಕಳೆದ ಮೂವತ್ತು ವರ್ಷಗಳಿಂದ ನಿರ್ಮಿಸಿಕೊಡುವಲ್ಲಿ ನಿಪುಣರಾಗಿದ್ದಾರೆ perla ಸಮೀಪದ ಬಜಕೂಡ್ಲಿನ ಯೋಗೇಂದ್ರ ಆಚಾರ್ಯ. ಭ್ರಾತೃತ್ವದ ಸಂಕೇತದಲ್ಲಿ ನಮ್ಮ ಕೈಗಳನ್ನ ಅಲಂಕರಿಸುವ ಈ ರಾಖಿಗಳಿಗೆ ಅನುಗುಣವಾದಂತಹ ಕಚ್ಚಾ ವಸ್ತುಗಳನ್ನು ಪರರಾಜ್ಯಗಳಿಂದ ತಂದು ಇಲ್ಲಿನ ಜನಮನಕ್ಕೆ ಒಪ್ಪುವ ರೀತಿಯಲ್ಲಿ ತಯಾರಿಸಿಕೊಡುವಲ್ಲಿ ಯೋಗೇಂದ್ರ ಆಚಾರ್ಯ ಸಿದ್ಧಹಸ್ತರಾಗಿದ್ದಾರೆ.
ನಾನು ಕೆಲವಾರು ವರ್ಷಗಳಿಂದ, ಅಂದರೆ ಮೂವತ್ತು ವರ್ಷದ ಮೇಲಾಯಿತು ಇದನ್ನು ತಯಾರು ಮಾಡೋದು. ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ಥರದ ದಾರಗಳನ್ನು ತಂದು, ಆಮೇಲೆ ಅದಕ್ಕೆ ಬೇಕಾದಂತಹ ಈ ಕೇಸರಿ ನೂಲುಗಳನ್ನು ತಂದು ಅದನ್ನು ಬೇಕಾದ ರೀತಿಯಲ್ಲಿ ಸರಿಪಡಿಸಿ, ಆಮೇಲೆ ಇದನ್ನು ನಾನು ಬೇಕಾದ ಸೈಜಿನಲ್ಲಿ ಅಂದರೆ ಒಂದು ಮೂರು ನಾಲ್ಕು ವಿಧದ ಸೈಜ್ಗಳಿದೆ, ಸಣ್ಣದು, ದೊಡ್ಡದು, ಮೀಡಿಯಮ್ ಹಾಗೆ ಅದನ್ನು ಮಾಡಿ ಮತ್ತು ನಾನು ಮಾರಾಟ ಮಾಡೋದು. ಮಾತ್ರ ಅದು ಮಾಡಬೇಕಿದ್ರೂ ಕೂಡ ಅದನ್ನು ಅಷ್ಟು ನಾಜೂಕಾಗಿ ಮಾಡಬೇಕು. ರಾಖಿಗಳು ಎಲ್ಲರೂ ಕಟ್ಬೋದು, ಎಲ್ಲರಿಗೂ ಕಟ್ಟಲಿಕ್ಕೆ ಗೊತ್ತುಂಟು. ಆದರೆ ಅದರ ಕಟ್ಟ ಇದೆಯಲ್ಲ, ಅದು ಸರಿಯಾಗಿ ನಿಲ್ಲುವುದಿಲ್ಲ. ಅಂದರೆ ನನ್ನ ರಾಖಿ ಹೇಗೆ ಅಂತೇಳಿದರೆ ಅದರ ಕಟ್ಟವನ್ನೇ ನೋಡಿಕೊಂಡು ಎಲ್ಲರೂ ತೆಕ್ಕೊಳ್ಳೋದು. ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ವಿಧದ ರಾಖಿಗಳು ಬರ್ತದೆ. ಆದರೆ ನನ್ನ ರಾಖಿ ಒಮ್ಮೆ ತೆಕ್ಕೊಂಡವರು ಅದು ಬೇಕು ಅಂದರೆ ಕಾಯ್ತಾ ಇರ್ತಾರೆ.
ತನ್ನ ಮನೆಯಲ್ಲಿಯೇ ಗುಡಿ ಕೈಗಾರಿಕೆಯಂತೆ ತೊಡಗಿಕೊಂಡ ಈ ರಾಖಿ ನಿರ್ಮಾಣ ಕಸುಬಿಗೆ ಅತೀವ ಬೇಡಿಕೆ ಕಂಡುಕೊಂಡಾಗ ಆಸಕ್ತರಿಗೆ ರಕ್ಷೆ ನಿರ್ಮಾಣ ಕಸೂತಿ ಕಲಿಸಿ ನಿರ್ಮಿಸಿದಂತಹ ರಾಖಿಗಳನ್ನು ಇವರು ಮಾರುಕಟ್ಟೆಗೆ ಒಪ್ಪಿಸುತ್ತಾರೆ.
ರಕ್ಷಾಬಂಧನ ಪ್ರತಿ ವರ್ಷ ಬರ್ತದೆ. ಆವಾಗ ನಾನು ಮೊದಲು ಆರು ತಿಂಗಳ ಮೊದಲು ನಾನು ಅದನ್ನು ರೆಡಿ ಮಾಡಲಿಕ್ಕೆ ಮಾಡ್ತಾಯಿದ್ದೆ. ಇವಾಗ ಏನಾಗಿದೆ ಅಂದರೆ ತುಂಬ ಕಡೆಯಿಂದ ಬೇಡಿಕೆ ಬರುವ ಕಾರಣ ಈಗ ನಾನು ಸಾಧಾರಣ ಇದನ್ನು ಪೂರ್ಣ ಅವಧಿಯಲ್ಲಿ ನಾನು ಕೆಲಸ ಮಾಡ್ತೇನೆ. ಮತ್ತು ಇದಕ್ಕೆ ಸಾಧಾರಣ ಒಂದು ಹತ್ತು ಜನ ನನ್ನ ಒಟ್ಟಿಗೆ ಸಹಾಯಕ ಇದ್ದಾರೆ. ಅವರು ಮನೆಗಳಲ್ಲಿ ತಯಾರು ಮಾಡ್ತಾರೆ. ಆದರೆ ಅದು ತಯಾರು ಮಾಡಬೇಕಿದ್ರೆ ಎಲ್ಲರೂ ಮಾಡಿದಂಥ ರಾಖಿಗಳನ್ನು ನಾನು ತೆಗೆದುಕೊಳ್ಳುವುದಿಲ್ಲ. ಅದು ಅಂದರೆ ಅಷ್ಟು ನಾಜೂಕು ಕೆಲಸ ಮಾಡಿ ಕೊಡುವವರ ಹತ್ರ ನಾನು ಅದನ್ನು ತೆಗೊಳ್ತೇನೆ. ಮತ್ತು ಅವರಿಗೆ ಮಾಹಿತಿ ಕೊಡ್ತೇನೆ, ಹೀಗೆ ಮಾಡಬೇಕು ಅಂತೇಳಿ. ಅವರಿಗೆ ಮತ್ತು ಸಾವಿರಕ್ಕೆ ಇಷ್ಟು ಅಂತ ಹೇಳುವಂಥ ಲೆಕ್ಕ ಉಂಟು. ಆ ಲೆಕ್ಕ ಪ್ರಕಾರ ನಾನು ಅವರಿಗೆ ಅದು ತೆಗೆದುಕೊಂಡಾಗ ನಾನು ಕೊಡ್ತೇನೆ. ಅಂದರೆ ಪ್ರತಿದಿನ ಅವರು ಕೆಲಸ ಮಾಡ್ತಾರೆ, ಅವರಿಗೆ ಆಗುವಷ್ಟು. ಅಂದರೆ ಸಾಧಾರಣ ಒಬ್ಬರಿಗೆ ಒಂದು ಇನ್ನೂರು, ಮುನ್ನೂರು, ಐನೂರು ಹಾಗೆ ಮಾಡ್ಬೋದು. ನಮ್ಮ ಹತ್ರ ಒಂದು ಹತ್ತು ಜನ ಇದ್ದಾರೆ. ಅವರಿಗೆ ಒಂದು ಜೀವನಕ್ಕೆ ಒಂದು ಸಣ್ಣ ದಾರಿ ಆಗ್ತದೆ. ಹಾಗೆ ನಾನು ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಟು ಮತ್ತು ಆ ರಕ್ಷಾಬಂಧನ ಸಮಯದಲ್ಲಿ ಅದನ್ನು ಬೇರೆ ಬೇರೆ ಅಂದರೆ ಅದರಲ್ಲಿ ನಾಲ್ಕು ಸೈಜಿನದು ಬರ್ತದೆ. ಅಂದರೆ ಸಣ್ಣದು, ದೊಡ್ಡದು, ದೊಡ್ಡದು. ಅದನ್ನು ನಾನು ಬೇರೆ ಬೇರೆ ಇದು ಪ್ಯಾಕಿಂಗ್ ಮಾಡಿ ಮತ್ತು ಅದನ್ನು ಆ ಥರದಲ್ಲಿ ಅವರಿಗೆ ನಾನು ಕೊಡ್ತೇನೆ.
ಅತ್ಯಂತ ನಯ ನಾಜೂಕಾಗಿ ಇವರು ನಿರ್ಮಿಸಿದ ವೈವಿಧ್ಯಮಯ ರಾಖಿಗಳು ಇದೀಗ ಕಾಸರಗೋಡು ಮಾತ್ರವಲ್ಲದೆ ಅಂತರರಾಜ್ಯವಾದ ಕರ್ನಾಟಕದ ವಿವಿಧೆಡೆಗಳಲ್ಲಿ ಬೇಡಿಕೆ ಕಂಡುಕೊಂಡಿದೆ. ಶಿವ ಡೆಕೋರೇಟರ್ಸ್ನ ಮಾಲೀಕರಾದ ಯೋಗೇಂದ್ರ ಆಚಾರ್ಯರು ಬೇಡಿಕೆಯನ್ನ ಪರಿಗಣಿಸಿ ಪ್ರತಿ ರಕ್ಷಾಬಂಧನ ಉತ್ಸವಕ್ಕೆ ವರ್ಷಗಳ ಹಿಂದೆಯೇ ತಯಾರಿಯಲ್ಲಿ ತೊಡಗುತ್ತಾರೆ.
ನನಗೆ ಪ್ರತಿ ವರ್ಷವೂ ಬೇಡಿಕೆ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಸಾಧಾರಣ ಒಂದು ಎರಡು ಮೂರು ತಿಂಗಳಿನ ಮೊದಲೇ ಎಲ್ಲರೂ ಬುಕ್ ಮಾಡ್ತಾರೆ. ಬುಕ್ ಮಾಡಿದವರಿಗೆ ನಾನೆಲ್ಲ ರೆಡಿ ಮಾಡಿ ಇಡ್ತೇನೆ. ಮತ್ತು ಕೆಲವರು ಏನಾಗಿ ಮಾಡ್ತಾರೆ ಅಂದರೆ ಅದು ಸಹ ಲಾ ಕೊನೆಯ ಹಂತದಲ್ಲಿ ಅದು ಸಿಕ್ಕುವುದಿಲ್ಲ ಕೆಲವರಿಗೆ. ಆಗ ಅವರು ಈ ವರ್ಷವೇ ತೆಗೆದಿಡ್ತಾರೆ. ಮತ್ತು ನನಗೆ ಕೆಲವರು ಆರು ತಿಂಗಳು ಮೊದಲೇ ಅಡ್ವಾನ್ಸು ಕೊಟ್ಟಿರ್ತಾರೆ. ನಾನು ಅವರಿಗೆ ಅದನ್ನೆಲ್ಲ ರೆಡಿ ಮಾಡಿ ಕಳಿಸಿಕೊಡ್ತೇನೆ. ಈಗ ನಮ್ಮದು ಬೆಂಗಳೂರು, ಮಂಗಳೂರು, ಮೈಸೂರು, ಮಂಡ್ಯ, ಚಿತ್ರದುರ್ಗ, ಗುಲ್ಬರ್ಗ, ದಾವಣಗೆರೆ ಎಲ್ಲ ಕಡೆಗೂ ನಾವು ಪ್ರತಿ ವರ್ಷ ನಮ್ಮ ಸ್ನೇಹಿತರಿಗೆ ನಾವು ಕಳಿಸಿಕೊಡ್ತಾ ಇದ್ದೇವೆ. ಅವರು ಇದು ಹಣವನ್ನು ನಮ್ಮ ಅಕೌಂಟಿಗೆ ಹಾಕ್ತಾರೆ, ನಾವು ಅದನ್ನು ಕೊರಿಯರ್ ಮಾಡಿ ಕಳಿಸ್ತಾ ಇದ್ದೇವೆ.
ಕಾಸರಗೋಡಿನ ಗ್ರಾಮೀಣ ಪ್ರದೇಶವಾದ ಪೆರ್ಲದ ಬಜಕೂಡ್ಲಿನಿಂದ ದೇಸಿ ರಾಖಿಗಳನ್ನು ನಿರ್ಮಿಸಿ ವಿವಿಧೆಡೆಗೆ ವಿತರಿಸಿ ಬೇಡಿಕೆ ಕಂಡುಕೊಂಡಿರುವ ಇವರ ಕಾಯಕದ ಶ್ರಮಕ್ಕೆ ನಮ್ಮದೊಂದು ಹ್ಯಾಟ್ಸ್ ಆಫ್.
ಆತ್ಮೀಯರೇ, ರಕ್ಷಾಬಂಧನಕ್ಕೆ ಪೂರ್ವ ತಯಾರಿಯಾಗಿ ರಾಖಿಯನ್ನು ಯಾವ ರೀತಿ ತಯಾರು ಮಾಡ್ತಾರೆ, ಅದನ್ನು ನಮ್ಮ ಈ ದೇಶೀಯ ಮಟ್ಟಕ್ಕೆ ಇಲ್ಲಿಂದ ಗ್ರಾಮೀಣ ಪ್ರದೇಶದಿಂದ ಯಾವ ರೀತಿಯಲ್ಲಿ ರವಾನೆ ಮಾಡ್ತಾರೆ ಅಂತ ವಿಶೇಷವಾದ ಮಾಹಿತಿಯನ್ನು ನಮ್ಮ ವಿಶೇಷ ಚಾನೆಲ್ಗೆ ನೀಡಿದಂಥ ಯೋಗೇಂದ್ರ ಬಜಕೂಡ್ಲು ಅವರಿಗೆ ವಂದನೆಗಳನ್ನು ಸೂಚಿಸ್ತಾ, ಮುಂದೆ ಇನ್ನೊಂದು ನಮ್ಮೂರ ಸುತ್ತಮುತ್ತ ಸುದ್ದಿಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅಲ್ಲಿವರೆಗೆ ನಮಸ್ಕಾರ.